ಫುಲ್ಲು ಬಿಚ್ಬಿಡ್ಲಾ? ಹೆಂಗೆ ಕಾಣಿಸ್ತಾ ಇದ್ದೀನಿ? ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ವಿ. ದೇವಸ್ಥಾನ ಮುಂದೆ ಎಲ್ಲ ಫೋಟೋ ತಕೊಂಡು ವಿಡಿಯೋ ಮಾಡಲಿಲ್ಲ ಅಂದ್ರೆ ನ್ಯಾಯ ಕೇಳಿ ಅಂದ್ಬಿಟ್ಟು. ಇಷ್ಟು ಟೇಸ್ಟ್ ನೋಡು, ತಿನ್ಬಿಟ್ಟು ಹೆಂಗೈತೆ ಅಂತ. ಹೆಂಗೈತೆ ಹೊಸ ಲುಕ್ಕು? ಗೋವಿಂದ ಗೋವಿಂದ. ಬರ ಬರ 3 ದಿನ ಇಡ್ಲಿ, 2 ದಿನ ಚಟ್ನಿ, ಟಿಫನ್ ಬಹುತ್ ಅಚ್ಚಾ ಹೈ. ಒಂದು ಫೋಟೋ ಶೂಟ್ ಮಾಡಿಸ್ಬಿಡೋದಾ ಇಲ್ಲಿ ಅಂತ. ಮೇ ಬಿ ಒಳಗಡೆ ಫೋನ್ ಎಲ್ಲ ಅಲೋ ಇಲ್ವೇನೋ, ಇದೇ ಲಾಸ್ಟ್ ಅನ್ಕೋತೀನಿ. ನಿನ್ನೆ ಬೆಳಿಗ್ಗೆ 10:30ಗೆ ಕೂಡ ಹಾಕಿದ್ರು. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು 12:35ಕ್ಕೆ ಆಚೆ ಬಂದಿದ್ದೀವಿ. ನಾವು ಮಾಡಿದ್ದು ಟ್ರೈನು ಅದು ಮಿಸ್ ಆಗ್ಬಿಟ್ಟೈತೆ. ಯಾವುದೋ ಒಂದು ಸ್ಲೀಪರ್ ಕೋಚ್ ಬಸ್ ಹತ್ತಿದ್ದೀವಿ, ಬಾಲಾಜಿ ಅಂತ. ಫೈನಲಿ ಅಣ್ಣ ಬ್ಯಾಂಡ್ is back. Finally ಇವಾಗ ಮುಡಿ ಕೊಡುವ ಸಮಯ. ಟಿಕೆಟ್ ತಗೊಳ್ಳೋಕೆ ನಮ್ಮ ಅಣ್ಣ ಹೋಯ್ತಾ ಇದ್ದಾನೆ. ಈಗ ಮುಡಿ ಹೋಗುವ ಸಮಯ. ಅದೇ ಮುಡಿ ಒಳ್ಳೆ ಕೂದಲು.
ತೆಲುಗು, ಕನ್ನಡ, ಕನ್ನಡ, ಹಿಂದಿ.
ಕನ್ನಡ.
ನೀರು ಹಾಕೋ, ಫುಲ್ ಹಾಕೋ.
ಫುಲ್ಲು.
ಒದ್ದೆ ಮಾಡ್ಕ ತಲೆ.
ತಲೆ ಒದ್ದೆ ಫುಲ್ಲು. ಬಿಚ್ಬಿಡ್ಲಾ?
ಬಿಚ್ಚಿನೇನು?
ಗಾಯ್ಸ್, ಹೆಂಗ್ ಕಾಣಿಸ್ತಾ ಇದ್ದೀನಿ ಈಗ? ಫಸ್ಟ್ ಚಾರ್ಜರ್ ನೈ. ಫಸ್ಟ್ ಹೆಂಗಿದ್ದೋ ಇವಾಗ ಹೇಗಿದ್ದೀವಿ ನೋಡಿ. ಚೆನ್ನಾಗಿ ಕಾಣಿಸ್ತೈತಾ ಮುಡಿ? ಹೆಂಗೆ ಅಂತ ಕಮೆಂಟ್ ಮಾಡಿ. ಈಗ ಬುಂಡೆ ಮಾಡಿಸ್ಕೊಂಡು ಸ್ನಾನ ಎಲ್ಲ ಮಾಡಾಯ್ತು.
ಇಲ್ಲ, ಎತ್ಕೋಲೆ ಸೇಫ್ಟಿ ಇದ್ರೆ ಒಂದ್ಸಲ ನೋಡೋಣ, ಎತ್ಕೋಲೆ.
ಬೇಡ ಬಿಡು. ಗೈಸ್, ಇವಾಗ ಫೋನ್ನ ತಗೊಂಡು ಹೋಗಲ್ಲ. ಇವಾಗ ಡೇಟ್ ತಿಂಡಿ ಮಾಡ್ಕೊಂಡು ದರ್ಶನಕ್ಕೆ ಹೋಗ್ತೀವಿ. ದರ್ಶನ ಮುಗಿಸ್ಕೊಬಂದು ಸಿಗ್ತೀವಿ. ಫೋನ್ ತಗೊಂಡು ಹೋಗಲ್ಲ, ಯಾಕಂದ್ರೆ ಅಲ್ಲಿ ಫೋನ್ ಕಿತ್ಕೊಬಿಟ್ರೆ ತಿರ್ಗಾ ಹಿಂಸೆ ಆಗುತ್ತೆ. ಫೋನ ಲಾಕಲ್ಲಿ ಮಾಡ್ಬಿಟ್ಟು ಹೋಗಿರ್ತೀವಿ. ಇವಾಗ ಲಾಕರೆಲ್ಲ ಪ್ಯಾಕ್ ಆಗೈತೆ, ಎಲ್ಲ ಲಾಕರೆಲ್ಲ ಪ್ಯಾಕ್ ಮಾಡಿ ಮಡಗಿನಿ. ಇವಾಗ ದರ್ಶನಕ್ಕೆ ಹೋಗ್ಬಿಟ್ಟು ತಿಂಡಿ ಮಾಡ್ಕೊಂಡು ದರ್ಶನಕ್ಕೆ ಹೋಗ್ಬಿಟ್ಟು ಬರೋದು. ಎರಡು ಫೋನು ಇಲ್ಲೇ ಮಾಡ್ಬಿಡ್ತೀನಿ. ಆಯ್ತು, ಈಗ ಪ್ಲ್ಯಾನ್ ಕ್ಯಾನ್ಸಲ್ ಆಗೈತೆ. ಫೋನ ತಗೊಂಡು ಹೋಗ್ತಿದ್ದೀವಿ. ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀವಿ. ದೇವಸ್ಥಾನದ ಮುಂದೆ ಎಲ್ಲ ಫೋಟೋ ತಗೊಂಡು ವೀಡಿಯೋ ಮಾಡಲಿಲ್ಲ ಅಂದರೆ ನ್ಯಾಯ ಕೇಳಿ ಅಂದ್ಬಿಟ್ಟು ನಮ್ಮ ಅಣ್ಣ ಡಾಕ್ಟರ್ ಪ್ರೋ ಡೈಲಾಗ್ನ ಗ್ಯಾಪ್ನಿಸ್ಕೊಂಡು ಫೋನ್ ತಗೋ ಹೋಗಲ್ಲ ಅಂತ ಹೇಳೋನೆ. ಸೊ ಅದಕ್ಕೆ ಫೋನ್ನ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಫಸ್ಟು ತಿಂಡಿ ಮಾಡಬೇಕು, ಹೊಟ್ಟೆ ಹಸಿತೈತೆ. ಆಗಲೇ ಟೈಮ್ ಬಂದು 9:30 ಆಗ್ಬಿಟ್ಟೈತೆ. ತಿಂಡಿಯಲ್ಲೆಲ್ಲ ಇರೋದು? ತಿಂಡಿಯಲ್ಲಿ
ಅಲ್ಲೇ ನೋಡ್ತಾ ಇದೀರಪ್ಪ, ಇಲ್ಲಿ ಇತ್ತು ಐತೆ ಇಲ್ವ ಅಂತ.
ತಿಂಡಿ ಹಾಲು ಇಲ್ಲ, ಹೊರಗಡೆ ಹೋಟ್ಲಲ್ಲಿ ತಿನ್ಕೊಳ್ಬಿಡ್ದವ.
ಇಲ್ಲ ಹೋಟ್ಲ್ ಮಾಡ್ಬೇಕು. ಇಲ್ಲ, ಇಲ್ಲೊಂದ್ಸಲ ನೋಡ್ತೀನಿ.
ಒಂದ್ಸಲ ನೋಡು, ಇಲ್ಲ ಅಂದ್ರೆ ಹೊರಗಡೆ ಹೋಟ್ಲಲ್ಲಿ ತಿನ್ಕೊಳ್ಳೋದು. ಕಾಯಕ್ಕೆ ಟೈಮ್ ಇಲ್ಲ, ಬೇಗ ಬೇಗ ದರ್ಶನ ಆಗಬೇಕು ನಮಗೀಗ.
ಬಿಡು, ಮಧ್ಯಾಹ್ನಕ್ಕೆ ನಾನು
ಮಧ್ಯಾಹ್ನನಾ? ಗಾಯ್ಸ್, ಈಗ
ಮಧ್ಯಾಹ್ನ ಬಂದ್ರೆ ಮಧ್ಯಾಹ್ನ, ಇಲ್ಲ ಇಲ್ಲ.
ಹೋಟ್ಲಲ್ಲಿ ಯಾವ್ದಾದ್ರು ತಿನ್ಕೊಂಡು, ಇಲ್ಲ ಅಲ್ಲೇ ಕೊಡ್ತಾರಲ್ಲ ಸಾಮಾನ್ಯಗಳಲ್ಲೇ.
ಹಾ, ಒದ್ದು
ಈಗ ಆಚೆ ಹೋಟ್ಲ್ ತಿಂಡಿ ಮಾಡ್ಕೊಂಡು ಹಂಗೆ ದರ್ಶನ ಕೊಟ್ಟಾಗೋದಲ್ವಾ?
ಪೊಂಗಲ್
ತಿರ್ಗಿ ಲಾಕರ್ ಹತ್ರ ಏನು ಕೆಲಸ ಇಲ್ಲ ತಾನೆ?
ಏನ್ ಕೆಲಸ?
ಏನು ಕೆಲಸ ಇಲ್ಲ. ಹಂಗೆ ತಿಂಡಿ ಮಾಡ್ಕೊಂಡು ಹಂಗೆ ದರ್ಶನ ಹತ್ರ ಹೋಗ್ತೀವಿ.
ಫಸ್ಟ್ ಅದು ಇನ್ನೊಂದು ದೇವಸ್ಥಾನ ಇದಲ್ಲ, ಅಲ್ಲಿಗೆ ಹೋಗೋಣ.
ಫುಲ್ಲು ಜನಗಳು. ಫಸ್ಟು ತಿರುಪತಿ ಹೋಗೋಕ್ಕೂ ಮುಂಚೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ಅಲ್ಲಿ ಹೋಗಿ ಅದನ್ನ ಮುಗಿಸ್ಕೊಂಡು ಆಮೇಲೆ ಹೋಗಿ ದರ್ಶನಕ್ಕೆ ಹೋಗ್ತೀವಿ. ಫಸ್ಟ್ ಇವಾಗ ಫಸ್ಟ್ ತಿಂಡಿ, ಎಲ್ಲದಕ್ಕಿಂತ ಮುಂಚೆ. ನಾನು ತಿಂಡಿ ಮಾಡಿ ತಡ್ಕೊತೀನಿ. ನಮ್ಮ ಸಂತೋಷಣ್ಣ ಯಾಕೆ ಟೋಪಿ ಗೀಪಿ ಎಲ್ಲ ಹಾಕಯ್ಯ ನಾನು.
ಒಂದು ಟೋಪಿ ತಗೊಂಡು ಬೇಡವಾ? ಹಂಗಾರೆ ನಡಿ.
ಏ ಅವೆಲ್ಲ ಯಾರಕ್ಕ ಕುತ್ಕೋತಾರೆ? ಎಲ್ಲೋ ಕುಂಡಲೋಡ ಗೋವಿಂದ ಗೋವಿಂದ ಅಂತಿರಲ್ಲ.
ಎಲ್ಲೆಲ್ಲೋ ಜನಗಳು. ಎಲ್ಲಿ ಇವಾಗ ತಿಂಡಿ? ಇಲ್ಲೇ ಎಲ್ಲಾರು ದೋಸೆ ಗೀಸೆ ಎಲ್ಲಾರು ತಿನ್ಕೋ ಅಷ್ಟೇ.
ತಿಂಡಿ ಎಲ್ಲಾರು ನಾ ದೋಸೆ ತಿನ್ನಲ್ಲ, ಇಡ್ಲಿ ತಿಂತೀನಿ.
ಇಡ್ಲಿ ತಿನ್ಕೋ ಅಷ್ಟೇ. ನಾನು ಎರಡು ಇಡ್ಲಿ ತಿನ್ಕೋತೀನಿ, ನೀ ಎರಡು ಇಡ್ಲಿ ತಿನ್ಕೋ.
ಇಡ್ಲಿ ಇಲ್ಲೇ ಐತೆ.
ನೋಡು, ಟೇಸ್ಟ್ ನೋಡು, ತಿನ್ಬಿಟ್ಟು ಹೆಂಗೈತೆ ಅಂತ. ಓಕೆನಾ?
ಪರವಾಗಿಲ್ಲ.
ಪರವಾಗಿಲ್ಲ ಗಿರ್ವಾಗಿಲ್ಲ, ತಿನ್ಕೋ ಹೋಯ್ತಾರದ ಬೇಕು ಬೇಕು ತಿನ್ಕೊಂಡು. ಇಡ್ಲಿ ಗಾಯ್ಸ್, ತೂತೊಡೆ ಇಡ್ಲಿ ಎಲ್ಲ ತಿಂಡಿ ಎಲ್ಲ ತಿನ್ಕೊಂಡು ವಿಡಿಯೋ ಮಾಡ್ತೀನಿ ರೀ, ಡಿಸ್ಟರ್ಬ್ ಆಯ್ತದೆ ತಿಂಡಿ ತಿನ್ನಕ್ಕೆ ಈಗ. ಗಾಯ್ಸ್ ಹೆಂಗೈತೆ ಹೊಸ ಲುಕ್ಕು?
UAE
Govinda Govinda
UAE
Govinda Govinda ಅಂತ.
ನೋಡಕ್ ಮಾತ್ರ ಡಿಸೈನ್ ಡಿಸೈನ್ ಆಗೈತೆ.
ಗೋವಿಂದ ಗೋವಿಂದ
ಶಿವ
ಗೋವಿಂದ ಗೋವಿಂದ. ಟಿಫನ್ ಅಚ್ಚಾ ಹೈ.
ಹ್ಞೂ
ಬರ ಬರ 3 ದಿನ ಇಡ್ಲಿ, 2 ದಿನ ಚಟ್ನಿ, ಟಿಫನ್ ಬಹುತ್ ಅಚ್ಚಾ ಹೈ.
ಅದಕ್ಕೆ ಬೇರೆ 80.
ಅದಕ್ಕೆ ಬೇರೆ 3 ಇಡ್ಲಿ 80 ರೂಪಾಯಿ. 5 ರೂಪಾಯಿ ಒಂದು ಇಡ್ಲಿ ನಮ್ಮೂರಲ್ಲಿ. 30 ರೂಪಾಯಿ 6 ಇಡ್ಲಿ ಕೊಡ್ದ.
ಹ್ಞೂ
ಬಹುತ್ ಅಚ್ಚಾ ಹೈ ಟಿಫನ್ ಭಯ್ಯ, ಹಿಂದಿ ಥೋಡಾ ಥೋಡಾ ಆಯ್ತಾ ಹೈ.
ಕಿಲೋಮೀಟರ್
ಇಲ್ಲ ಇದ್ರೆ ಒಂದೊಂದು ರೂಪಾಯಿ ಕಾಯಿನಿದ್ರೆ ಇಸ್ಕಯಾ.
ಎಲ್ಲರೂ ಬೆಚ್ಚಗೆ ಗೊತ್ತಿಲ್ವಾ
ಇನ್ನೂ ಇವಾಗ ಎಲ್ಲಿ ಹುಡುಕ್ಬೇಕು? ನಾ ಹತ್ರ 2 ರೂಪಾಯಿ ಐತೆ, ಅದು ನಿಮ್ಮ ಮನೇಲಿ ಸಿಕ್ಕಿದೆ 2 ರೂಪಾಯಿ. ಮಿಷಿನ್ ಮೇಲೆ ಇತ್ತು 2 ರೂಪಾಯಿ,
ಇಲ್ಲ, ನಮ್ಮ ಹಂಗ ಮನೇಲಿತ್ತು ಪಿಳ್ಳೆಗಳು ಬಂದು ಬಂದು ಎತ್ಕೊಡೋರು.
ಮಿಷಿನ್ ಮೇಲೆ ಇದ್ದಿದ್ದು 2 ರೂಪಾಯಿ ಅದು. ಹಿಂಗೆ ನಾ ದರ್ಶನಕ್ಕೆ ದಾರಿ ಇನ್ನು ಮುಂದೆ ಏಳುಕೊಂಡಲ್ವಾಡ ಗೋವಿಂದ.
ಇನ್ನು ನಾವು ಮುಂದೆ ಹೋಗ್ಬೇಕಂಡಪ್ಪ. ಗೋವಿಂದ ಅಲ್ಲಿ ಯಾರನ್ನ ವಿಚಾರಿಸ್ಬೇಕು. ಪೂರಿ
ದರ್ಶನ ಟಿಕೆಟ್ ನಂತವೇ ಐತೆ ಎರಡುವೆ, ನಂದು ನಿಂದು ಇಬ್ರದುವೆ.
ಕೇಳೋದು ಬಿಟ್ರೆ ಹೋಗೋದು.
ಆಯ್ತು, 3 ಇಯರ್ಸ್ 3 ಇಯರ್ಸ್ ಆದ್ಮೇಲೆ ಹೊಸ ಲುಕ್ಕಲ್ಲಿ ಕಾಣಿಸ್ತಾ ಇದ್ದೀನಿ ನೋಡಿ. ಹೆಂಗೈತೆ ಹೊಸ ಲುಕ್ಕು, ಚೆನ್ನಾಗಿ ಕಾಣಿಸ್ತೈತಾ ಅಂತ
ಸಾಕ್ ಬಿಡು, ಅಲ್ಲಿ ಹೋಗಿ ಮಾಡವೆ. ಇನ್ನೂ ಅಲ್ಲಿ ನಿಂತ್ಕೊಂಡು, ಅಲ್ಲಿ ಹೋಗಿ ನಿಂತ್ಕೊಂಡು, ಇನ್ನು ಅಲ್ಲಿ ಹೋಗಿ ನಿಂತ್ಕೊಂಡು
ಕಮೆಂಟಿಗೆ ಮಾಡಿ. ಅಯ್ಯಪ್ಪ ಕೈಯೇನೋ ಹೊತ್ಕೊಬಿಡ್ತೆ ಗಿಟ್ಕೊಂಡು. ಅಲ್ಲಿ ಹೋಗಿ ನಿಂತ್ಕೊಂಡು ಆಮೇಲೆ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ದರ್ಶನ ಮಾಡ್ತೀವಿ.
ಬರೀ ಫೋನ್ ನೋಡೋದೇ ಕೆಲಸ ಕಣ ಅಲ್ಲಿ.
ಸರಿ, ಅಷ್ಟರಲ್ಲಿ ಯಾರೋ ಒಂದೊಂದು ರೂಪಾಯಿ ಕಾಯಿನ್ಗಳು ಹುಡುಕ್ಬೇಕು ಇವಾಗ. ಯಾರ ತವರ ಹುಡ್ಕಮ್ಮ ಅದನ್ನ ರೀ.
ನೋಡ್ಕೊಳ್ಳಿ ನೋಡ್ಕೊಳ್ಳಿ,
ಇವಾಗ ತಿರುಪತಿ ದರ್ಶನ ಮಾಡೋಕ್ಕೂ ಮುಂಚೆ ವರಾಹಸ್ವಾಮಿ ದೇವಸ್ಥಾನ ದರ್ಶನ ಮಾಡಕ್ ಹೋಗ್ತಾ ಇದ್ದೀವಿ.
ಬಸ್ ಬರುತ್ತೆ.
ಫಸ್ಟು ವರಾಹಸ್ವಾಮಿ ದರ್ಶನ ಮಾಡ್ಬಿಟ್ಟು ಆಮೇಲೆ ತಿರುಪತಿ ದರ್ಶನ ಮಾಡ್ಬೇಕಂತೆ. ಆದ್ರೆ ಏನೋ ಹಿಂದೆ ಅದೇನೋ ಏನೇನೋ ಐತೆ ಅದ್ರದ್ದು ಸಂಪ್ರದಾಯ, ಅದು ನಮಗೂ ಗೊತ್ತಿಲ್ಲ ಏನೋ ಅಂತ. ಫಲ ಸಿಗ್ಬೇಕು ಅಂದ್ರೆ ಆ ಥರ ಮಾಡಬೇಕು ಅಂತೆ ಸುಮಾರು ಜನ ಹೇಳ್ತಾರೆ. ಸೊ ಅದಕ್ಕೇನೆ ಮಾಡ್ತೀವಿ, ಈ ಒಂದು ಫೋಟೋ ಶೂಟ್ ಮಾಡಿಸ್ಬಿಡೋದಾ ಇಲ್ಲಿ ಅಂತ.
ಆಯ್ತು, ಒಂದು ಸೆಲ್ಫಿ
ಈಗ ಟೈಮ್ ಬಂದು 10:20.
10, 20.
ಈಗ ಫ್ರೀ ದರ್ಶನಕ್ಕೆ ಎಂಟ್ರಿ ಆಯ್ತಾ ಇದ್ದೀವಿ. ಅದು ಬೆಟ್ಟ ಹತ್ಕೊಂಡ್ಬಂದು ಟಿಕೆಟು ನಾಳೆ ಮಾರ್ನಿಂಗ್ 3 AM ಇರೋದು, ಅಲ್ಲಿವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಈಗ ಫ್ರೀ ಎಂಟ್ರಿ, ಫ್ರೀ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡವ ಇನ್ನೂ ಎಷ್ಟು ಟೈಮ್ ಆಗುತ್ತೆ ಅಂತ ಆಚೆ ಬರೋದು. ಮೇ ಬಿ ಒಳಗಡೆ ಫೋನೆಲ್ಲ ಅಲೋ ಇಲ್ವೇನೋ, ಇದೇ ಲಾಸ್ಟ್ ಅನ್ಕೋತೀನಿ. ನೋಡವ, ಅಲೋ ಇದ್ದರೆ ವೀಡಿಯೋ ಮಾಡ್ತೀನಿ, ಅಲೋ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಬಂದಮೇಲೆ ಮಾಡ್ತೀನಿ. ಹಲೋ ಗಾಯ್ಸ್, ನಿನ್ನೆ ಬೆಳಿಗ್ಗೆ 10:30ಗೆ ಕೂಡ ಹಾಕಿದ್ರು. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು 12:35ಕ್ಕೆ ಆಚೆ ಬಂದಿದ್ದೀವಿ. ಸೊ ಫೋನು ಎಲ್ಲ ಲಾಕ್ ಮಾಡಿಬಿಟ್ಟಿದ್ರು, ಇವಾಗ ಇಸ್ಕೊಂಡು ಬಂದಿದ್ದೀವಿ. ಯಪ್ಪ, 12 ಅವರ್ಸ್ ಲಾಕ್ ಮಾಡಿಬಿಟ್ಟಿದ್ರು ಗಾಯ್ಸ್. ಜನ ಇಲ್ಲ ಅಂದ್ರೂ ಹೆವಿ ರಶ್ ಆಗ್ಬಿಟ್ಟಿತ್ತು ತಿರುಪತಿನೇ. ಈಗ ನಮ್ಮ ಬ್ರದರ್ ಫೋನ್ ಇಸ್ಕೊಬರಿಕೋ ಅವರೇ ಕಾಲೆಲ್ಲ ನೋದ್ಕೊಬಿಡ್ತು. ನಿಂತಿ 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 ಬಸ್ಸಿ ನಿದ್ದೆ ಮಾಡಿಲ್ಲ, ಫುಲ್ ನಿದ್ದೆ ನಿದ್ದೆ ನಿದ್ದೆ. ಹಾಂ, 10 ಗಂಟೆಯಿಂದ ನೈಟು 11ಕ್ಕೆ ದರ್ಶನ ಆಗಿದೆ. ಕರೆಕ್ಟಾಗಿ 11:11ಗೆ ದರ್ಶನ ಆಗಿದ್ದು ನಮ್ಮದು. ನಮ್ಮ ಅಣ್ಣನ ಕೈ ವೆಯ್ಟ್ ಮಾಡಿದೆ, ಫೋನ್ ಇಸ್ಕೊಬರಿಕೋ ನಾನು ಇಸ್ಕೊಬಂದ್ಬಿಟ್ಟು. ನಾವು ಮಾಡಿದ್ದು ಟ್ರೈನು ಅದು ಮಿಸ್ ಆಗ್ಬಿಟ್ಟೈತೆ, ಟಿಕೆಟ್ ಎಲ್ಲ ವೇಸ್ಟ್ ಆಯಿತು. ಈಗ ಬಸ್ಸು 1 ಗಂಟೆಗೆ ಐತೆ, ಟೈಮ್ 12:40 ಆಗಲೇ. 1 ಗಂಟೆಯಿಂದ ಬೆಳಿಗ್ಗೆ 8 ಗಂಟೆ ಕರ್ಕೊಂಡು ಹೋಗ್ತಾನೆ ಮೈಸೂರಿಗೆ. ಆ ಬಸ್ಸು ಸಿಗ್ತದೋ ಸಿಗಲ್ವೋ ಅದಂತೂ ಗೊತ್ತಿಲ್ಲ. ಸಿಗ್ತದೆ ಬಸ್ ಅದು ಡೌಟ್ ಅನ್ಕೋತೀನಿ. 20 ನಿಮಿಷಕ್ಕೆ ಹೋಗೋಕ್ಕಾಗಲ್ಲ, ಸಿಗಲ್ಲ. ಸೊ ನೋಡೋದು, ಅಲ್ಲಿಗೆ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಬಸ್ಸು ಟ್ರೈನು ಅಂತ ಡಿಸೈಡ್ ಮಾಡೋದಾಯ್ತು. ಫಸ್ಟ್ ಈಗ ಹೋಗ್ಬಿಟ್ಟು ನಮ್ಮ ಬ್ಯಾಗ್ನ ಎಲ್ಲ ಎತ್ಕೊಬತ್ತೀವಿ. ಆ ಲಗೇಜ್ ಎಲ್ಲ ಐತೆ ರೂಮಲ್ಲಿ, ಎಲ್ಲ ಎತ್ಕೊಬಂದ್ಬಿಟ್ಟು ಚಪ್ಪಲ್ ಹಾಕೋಬೇಕು. ಚಪ್ಪಲ್ ನೆನ್ನೆ ಬಿಸಾಕಿರೋ ಚಪ್ಪಲ್ ಇನ್ನೂ ಚಪ್ಪಲ್ ಹಾಕಿಲ್ಲ, ಹಂಗೆ ನಡೀತೇವೆ, ನಡ್ಕೊಂಡು ನಡ್ಕೊ ಹೋಗ್ತಾ ಇದೀವಿ. ಕಲ್ಲು ಮುಳ್ಳು ಎಲ್ಲ ಕಾಲಿಗೆ ಮೆತ್ತು ಅಂದ್ಕೊಂಡು. ಸೊ ಫಸ್ಟ್ ಇವಾಗ ಬ್ಯಾಗೆಲ್ಲ ಎತ್ಕೊಂಡು ಸಿಗ್ತೀನಿ ರೀ. ಗಾಯ್ಸ್, ಈಗ ರೂಮ್ಗೆ ಹೋಗಿ ಲಗೇಜ್ ಎತ್ಕೊಬಂದಾಯ್ತು. ಇವಾಗ ಚಪ್ಪಲಿ ಹಾಕೊಂಡಾಯ್ತು. ಏನೋ ಒಂಥರ ಕಂಫರ್ಟೇಬಲ್ ಚಪ್ಪಲಿ ಹಾಕೊಂಡು ನಡೆದ್ರೆ. ಹಲೋ ಗುರು, ಇವಾಗ ಲಗೇಜ್ ಎಲ್ಲ ಎತ್ಕೊಂಡಾಯ್ತು. ಈಗ ನಮ್ಮ ಬಾಸು ಎಲ್ಲಿಗೆ ಹೇಳ್ತಾರೆ ಅಲ್ಲಿಗೆ ಹೋಯ್ತಾರದೆ.
ಅಯ್ಯೋ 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 ಅಯ್ಯೋ.
ನಡ್ಕೊಂಡು ಹೋಗೋದ ಅಂದ್ರೆ ಸರಿ, ಮೈಸೂರಿಗೆ ನಡ್ಕೊ ಹೋಯ್ತಾರದೆ.
ಮುಖ ನೋಡು ಮುಖ.
ಇನ್ನೊಂದ್ಸಲ ಬೆಟ್ಟನೇ ಹಿಡಿದ್ಬಿಡೋದಾ?
ಅಲ್ಲಿ ಹಿಂಗೆ ಅಲ್ಲೆಲ್ಲ ಇದೆಯಾ?
ಹೀರೋ ಥರ ಬೇರೆ ಕಾಣಿಸ್ತಾ ಇದೀನಿ ಫುಲ್ಲು, ಜಿಂಗ್ ಚೆಕ್ ಜಿಂಗ್ ಚೆಕ್ ಅಂತ. ಕೇವಯಾ
ನಾಮ ಹಾಕ್ಸಾಯ್ತು, ದರ್ಶನ ಮಾಡ.
ನಮ್ಮ ಹಾಕ್ಸ್ಕೊಂಡು ದರ್ಶನ ಮಾಡಾಯ್ತು. ಜೀಪ್ಗೆ ಹೋಗೋದಾ ಬಸ್ಗೆ ಹೋಗೋದಾ? ಜೀಪ್ ಹತ್ರ ಹೋಗೋದಾ? ಗೈಸ್, ಈಗ ಬೆಟ್ಟ ಇಳ್ಕೊಂಡು ಒಂದು ಬ್ಯಾಂಗ್ಳೂರ್ ಬಸ್ನ ಹತ್ತಾ ಇದೀವಿ, ಸ್ಲೀಪರ್ ಕೋಚ್ ಅಂತೆ. ಗಾಯ್ಸ್, ಇವಾಗ ಅಂತೂ ಇಂತೂ ಬೆಟ್ಟದಿಂದ ಕೆಳಗಿಳ್ಬಿಟ್ಟು ಯಾವುದೋ ಒಂದು ಸ್ಲೀಪರ್ ಕೋಚ್ ಬಸ್ ಹತ್ತಾ ಇದೀವಿ, ಬಾಲಾಜಿ ಅಂತ. ಇವಾಗ ಬ್ಯಾಂಗ್ಳೂರಿಗೆ ಡೈರೆಕ್ಟ್ ಬೆಂಗಳೂರು, ಬೆಂಗಳೂರು ಟು ಮೈಸೂರು. ಇವಾಗ ಬ್ಯಾಂಗ್ಳೂರಿಗೆ ಹೋಗ್ಬಿಟ್ಟು ಹಿಂಗೆ ಇಳ್ಕೊಂಡು ಬೆಂಗಳೂರಿಂದ ಮೈಸೂರು. ಚಾರ್ಜ್ ಇರಲಿಲ್ಲ, ಫಸ್ಟ್ ಈ ಫೋನ್ ಚಾರ್ಜ್ಗೆ ಹಾಕೊಂಡಿದ್ದೀನಿ. ಫಸ್ಟ್ ಇವಾಗ ಬ್ಯಾಂಗ್ಳೂರಿಗೆ ಎಷ್ಟು ಅವರ್ ಆಯ್ತದೆ ಹೋಗೋಕ್ಕೆ? 4 ಅವರ್ ಬೇಕಾ?
ಗೊತ್ತು.
4 ಅವರ್ಸ್ ಬೇಕು, ಮೇ ಬಿ 4 ಅವರ್ಸ್ ಬೇಕು ಅಂದ್ಕೊಂಡಿದ್ದೀನಿ. 4 ಅವರ್ಸ್ ಆದ್ಮೇಲೆ ಬ್ಯಾಂಗ್ಳೂರ್ಗೆ ಹೋಗುತ್ತೆ. ಆರಾಮಾಗಿ ಅಲ್ಲಿವರೆಗೂ ಮಲ್ಕೋತೀನಿ. ಕಾಲೆಲ್ಲ ನೋವತ್ಕೊಬಿಟ್ಟೈತೆ ಫುಲ್ಲು ವಾಕ್ ಮಾಡಿ ವಾಕ್ ಮಾಡಿ. ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ಸಿಗವ. ಆಯ್ತು, ಈಗ ತಿರುಪತಿಯಿಂದ ಬ್ಯಾಂಗ್ಳೂರ್ ಬಂದಾಯ್ತು. ಬ್ಯಾಂಗ್ಳೂರಲ್ಲಿ ಇಳಿಸ್ಬಿಟ್ರು ಅಂತ ಗೊತ್ತಿಲ್ಲ. ಇಳ್ಸಿದ ಜಾಗದಿಂದ ಆಟೋ ಮಾಡ್ಕೊಂಡು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಹೋಗ್ತಾ ಇದೀವಿ ಆಟೋದಲ್ಲಿ. ಈ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಹೋಗ್ಬಿಟ್ಟು ನಮ್ಮ ಮೈಸೂರು ಬಸ್ ಹತ್ತಿದ್ರೆ ಪೀಸ್ ಲೈಫು ಅಷ್ಟೇ. ಏನಂತೀರಾ?
ಬೋರ್ ಆಗ್ಬಿಟ್ಟಿದೆ. ತಿರುಪತಿಯಿಂದ ಬಂದಿದ್ದೀನಿ ಅಂತ ಗೊತ್ತಾಗ್ಲಿ ಅಂತ ಇನ್ನು ನಾಮನೇ ಹೇಳ್ತಿಲ್ಲ ನಾನು. ಹೆಂಗೈತೆ ಯಾರು ಗೊತ್ತಾಗಬೇಕು ಬ್ಯಾಂಗ್ಳೂರ್ಗೆಲ್ಲ, ತಿರುಪತಿಗೆ ಹೋಗಿದ್ದು ಬರ್ತಾವನಿ ಅಂತ. ಆದರೂ ಬ್ಯಾಂಗ್ಳೂರ್ ಟ್ರಾಫಿಕ್ಕು, ಬ್ಯಾಂಗ್ಳೂರಿಗೂ ಎಷ್ಟೋ ಒಂದು 5 ವರ್ಷ ಆದ್ಮೇಲೆ ಬಂದಿದ್ದೀನಿ. ಆಟೋಗೂ ಒಂದು 7 ವರ್ಷ ಆದ್ಮೇಲೆ ಹತ್ತಿದ್ದೀನಿ, ಬಸ್ಗೂ ಒಂದು 6 ವರ್ಷ ಆದ್ಮೇಲೆ ಹತ್ತಿದ್ದೀನಿ. ಎಲ್ಲ ಮಿಕ್ಸ್ ಎಲ್ಲ ಒಂದೇ ದಿನದಲ್ಲಿ ಆಗ್ಬಿಡ್ತು. ಈಗ ಡೆಸ್ಟಿನೇಷನ್, ನಮ್ಮ ಡೆಸ್ಟಿನೇಷನ್ ಬಂದಾಯಿತು. ಈಗ ಹಿಡ್ಕೊಂಡು ಹೊರಡ್ತಾ ಇರೋದೆ.
ಜರ ಮಾತಾಡಿದ್ರೆ.
ಈಗ ಬ್ಯಾಂಗ್ಳೂರಿಂದ ಸಬರಿಗೆ ಬಂದು ಸಬರಿಂದ ತಿಂಡಿ ಮಾಡ್ಕೊಂಡು ಆಟೋದಲ್ಲಿ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಹಾಕ್ಸ್ಕೊತಾ ಇದ್ವಿ. ನಮ್ಮ ಬೈಕ್ ರೈಲ್ವೆ ಸ್ಟೇಷನ್ ಎಲ್ಲ ಇದೆ. ಈಗ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಹಾಕ್ಸ್ಕೊಂಡು ಅಲ್ಲಿಂದ ಬೈಕ್ ಎತ್ಕೊಂಡು ಮನೆಗೆ ಹೋಗೋದಷ್ಟೇ. ಇಲ್ಲಿಂದ ಬೈಕ್ನ ಎತ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಫೈನಲಿ ಅಣ್ಣ ಬ್ಯಾಂಡ್ is back. ಮನೆಯಲ್ಲಿ ಯಾರಿದ್ದೀರಾ? ತೆಗೀರಿ ಬಾಗ್ಲು. ನೋಡಿ ರಿಯಾಕ್ಷನ್ ನೋಡಿ, ನಮ್ಮ ಮಮ್ಮಿದು ನನ್ನ ತಂಗಿದ್ದು ಹೆಂಗಿರ್ತದೆ ಅಂತ.
ಬಂದಕಾಲ ಹಾಕಬಾ, ಆಮೇಲೆ ಹೋಗಿ ಕೈ ಕಾಲು ಮುಖ ತೊಳ್ದು.
ಏಳು ಕೊಂಡಲವಾಡ ಗೋವಿಂದ ಗೋವಿಂದ.
ಅಲೆ ಮಣ್ಣಲ್ಲಿ ತೀರ್ಥ ಇದನ್ನೇ ಎತ್ತೋರು.
ತೀರ್ಥ.
ತೀರ್ಥ ತಂದಿಲ್ವಾ?
ತೀರ್ಥ ಕೊಡ್ಲಿಲ್ಲ.
ಕೊಡಿಕಿಲ್ವ, ಕೊಡ್ಲಿಲ್ವಾ?
ತೀರ್ಥ ಎಲ್ಲ ಕೊಡ್ತಾರೆ ನಿನಗೆ.
ಲಡ್ಡು ತಗೋ.
ಗಾಯ್ಸ್, ಈಗ ತಿರುಪತಿ ಜರ್ನಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯ್ತು. ಯಪ್ಪ, ಫುಲ್ ಸುಸ್ತಾಗ್ಬಿಟ್ಟೈತಿ ನಡೆದು ನಡೆದು ನಡೆದು. ಯಪ್ಪ, ಆಗಲ್ಲ. ಅಲ್ಲಿ ಏನೇನು ಸ್ಟೋರಿ ಆಯಿತು, ಎಲ್ಲೆಲ್ಲಿ ನಮ್ಗೆ ಏನು ಟ್ರೈನ್ ಮಿಸ್ ಆಯಿತು, ಹೆಂಗೆ ಮಿಸ್ ಆಯಿತು, ಎಲ್ಲನೂ ಎಷ್ಟು ಅವರ್ ಕೂಡ ಹಾಕಿದ್ರು ಎಲ್ಲನೂ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತಿಗೆ ರೆಸ್ಟ್ ಮಾಡಬೇಕು. ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.